ಕಲಿಯುಗದ ಬ್ರಹ್ಮ, ನವವ್ಯಾಕರಣ ಪಂಡಿತ, ಧೈರ್ಯ, ಸಾಹಸ, ಸಹನೆ ಹಾಗೂ ಬುದ್ಧಿವಂತಿಕೆಗೆ ಹನುಮಂತನನ್ನ ಬಿಟ್ಟರೆ ಬೇರೆ ಯಾರನ್ನು ಉದಾಹರಣೆಯಾಗಿ ತೋರಿಸೋಕೆ ಆಗೋದಿಲ್ಲ. ವಿನಯಕ್ಕೆ ವಿಧೇಯನಾಗಿ, ಭಕ್ತಿಗೆ ತಲೆದೂಗಿ, ಶ್ರೀರಾಮಚಂದ್ರನ ಪ್ರೀತಿಗೆ ತಲೆಬಾಗಿ ನಮಿಸಿದವನೇ ಈ ಹನುಮಂತ. ವನಮಾಲಿ, ಕೇಸರಿ ನಂದನ, ಅಂಜನೀಪುತ್ರ, ವಾಯುಪುತ್ರ, ಭಜರಂಗಿ, ವಜ್ರದೇಹಿ ಹೀಗೆ ಸಾಕಷ್ಟು ಹೆಸರುಗಳಿಂದ ಇಂದು ನಾವು ಪೂಜಿಸೋ ಹನುಮಂತ ಸದಾ ಶಾಂತನಾಗಿ ಇರೋ ದೇವರು. ಹೀಗಿದ್ದ ಮಾರುತಿಯು ಒಮ್ಮೆ ವಾಲಿಯ ಅತಿರೇಕದ ಮಾತುಗಳಿಗೆ ಅವನ ಜೊತೆ ಯುದ್ಧಕ್ಕೆ ಇಳೀತಾರೆ. ಅಷ್ಟಕ್ಕೂ ವಾಲಿ ಆಡಿದ ಮಾತು ಎಂಥದ್ದು? ಹನುಮಂತ ಕೋಪ ಮಾಡಿಕೊಳ್ಳೋದಕ್ಕೆ ಕಾರಣವೇನು? ವಾಲಿ ಹನುಮರ ಮಧ್ಯೆ ನಡೆದ ಯುದ್ಧದಲ್ಲಿ ಗೆದ್ದಿದ್ದಾದ್ರೂ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಮೊದಲಿಗೆ ಹನುಮಂತನ ಬಗ್ಗೆ ಹೇಳೋದಾದ್ರೆ ಹನುಮಂತ ಕೇವಲ ವಾನರನಲ್ಲ, ಕಲಿಯುಗದ ಬ್ರಹ್ಮ, ಶಿವನ ಸ್ವರೂಪ, ಶ್ರೀರಾಮನ ಪರಮಭಕ್ತ. ಇತ್ತ ವಾಲಿಯ ವಿಚಾರಕ್ಕೆ ಬಂದ್ರೆ ಸುಗ್ರೀವನ ಸಹೋದರ, ಅಂಗದನ ತಂದೆ, ವಾನರ ಶ್ರೇಷ್ಠನಾದ ವೃಕ್ಷರಾಜನ ಮಗ, ಅತಿ ಶಕ್ತಿವಂತ ಸಹ. ಒಮ್ಮೆ ರಾವಣನು ಸಹ ವಾಲಿಯ ಕೈಯಲ್ಲಿ ಸೋತಿದ್ದಾನೆ. ವಾಲಿ ಕಿಷ್ಕಿಂದೆಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ತಿದ್ದ. ವಾಲಿಯ ಜನ್ಮಕ್ಕೆ ಇಂದ್ರನು ಸಹ ಕಾರಣನಾಗಿರೋದ್ರಿಂದ ವಾಲಿಯನ್ನ ಇಂದ್ರನ ಧರ್ಮಪುತ್ರ ಅಂತ ಸಹ ಕರೀತಿದ್ರು. ವಾಲಿ ಇಂದ್ರನ ಮೂಲಕ ಒಂದು ಬಂಗಾರದ ವರವನ್ನ ಪಡೆದಿದ್ದ. ಅದರ ಪ್ರಕಾರ ಯಾರು ವಾಲಿಯ ಜೊತೆ ಯುದ್ಧಕ್ಕೆ ಬರ್ತಾರೋ ಹಾಗೆ ಯುದ್ಧಕ್ಕೆ ಬಂದ ಎದುರಾಳಿಯ ಅರ್ಧದಷ್ಟು ಶಕ್ತಿಯನ್ನ ವಾಲಿ ಹೀರಿಕೊಂಡು ಬಿಡುತ್ತಿದ್ದ. ಆಗ ವಾಲಿಯ ಶಕ್ತಿಯೊಂದಿಗೆ ಎದುರಾಳಿಯ ಅರ್ಧದಷ್ಟು ಶಕ್ತಿ ಸೇರ್ತಿದ್ದರಿಂದ ವಾಲಿ ಅತೀತ ಶಕ್ತಿಯೊಂದಿಗೆ ಹೆಚ್ಚು ಬಲಶಾಲಿಯಾಗಿ ಬಿಡ್ತಿದ್ದ. ಇದೇ ಕಾರಣಕ್ಕೆ ವಾಲಿ ಎಲ್ಲ ಯುದ್ಧಗಳಲ್ಲೂ ಗೆದ್ದು ಅಜೇಯನಾಗಿದ್ದ. ಸ್ವಂತ ಬಲ ಹಾಗೂ ಎದುರಾಳಿಯಿಂದ ಬಂದ ಬಲದಿಂದ ವಾಲಿ ಮಹಾಬಲಶಾಲಿಯಾಗ್ತಿದ್ದರಿಂದ ಅದೆಷ್ಟೋ ಯುದ್ಧಗಳನ್ನ ವಾಲಿ ಯುದ್ಧವನ್ನೇ ಮಾಡದೆ ಗೆದ್ದಿದ್ದಾನೆ. ಒಂದು ದಿನ ಹನುಮಂತ ಕಾಡಿನಲ್ಲಿ ಧ್ಯಾನ ಮಾಡ್ತಿದ್ದ. ರಾಮನಾಮ ಜಪಿಸುತ್ತಾ ಮಾರುತಿಯು ಶಾಂತಚಿತ್ತನಾಗಿ ಧ್ಯಾನದಲ್ಲಿ ಮುಳುಗಿ ಹೋಗಿದ್ದ. ಸ್ವಂತ ಬಲದಿಂದ ಬೀಗುತ್ತಿದ್ದ ವಾಲಿಯು ಹನುಮಂತ ಧ್ಯಾನ ಮಾಡ್ತಿದ್ದ ಕಾಡಿಗೆ ಲಗ್ಗೆ ಇಡ್ತಾನೆ. ತನ್ನನ್ನು ತಾನು ಮಹಾಬಲಶಾಲಿ ಎಂದು ಎಲ್ಲರೂ ಕೇಳುವಂತೆ ಜೋರಾಗಿ ಕಿರುಚಾಡುತ್ತಾ ಕಾಡಿಗೆ ಬರ್ತಾನೆ ವಾಲಿ. ವಾಲಿಯ ಧ್ವನಿ ಕೇಳಿ ಕಾಡಿನ ಪ್ರಾಣಿಗಳು ಭಯ ಬಿದ್ದು ಓಡಿ ಹೋಗುವಷ್ಟು ಜೋರಾಗಿ ವಾಲಿ ಕಿರುಚಾಡ್ತಿರ್ತಾನೆ. ವಾಲಿ ನಡೆಯುತ್ತಿದ್ದ ದಾರಿಯಲ್ಲಿ ಅವನಿಗೆ ಅಡ್ಡ ಬರ್ತಿದ್ದ ಮರಗಿಡಗಳನ್ನೆಲ್ಲ ಬುಡಮೇಲು ಮಾಡ್ತಾ ಮುಂದೆ ಮುಂದೆ ಸಾಕ್ತಿರ್ತಾನೆ. ವಾಲಿಯ ರೌದ್ರಾವತಾರಕ್ಕೆ ಹನುಮಂತನ ಧ್ಯಾನ ಭಂಗವಾಗುತ್ತೆ. ಇದರಿಂದ ವಿಚಲಿತನಾಗದೆ ಹನುಮಂತ ವಾಲಿಗೆ ಹೀಗೆ ಹೇಳ್ತಾನೆ, ಹೇ ವಾಲಿ, ಮಹಾಬಲಶಾಲಿಯಾದ ನಿನ್ನನ್ನ ಯಾರು ಸೋಲಿಸೋಕೆ ಆಗೋದಿಲ್ಲ ಅಂತ ನಿನಗೆ ಗೊತ್ತು. ಆದ್ರೂ ಹೀಗೆ ಕಾಡಿನಲ್ಲಿ ಅಶಾಂತಿ ಉಂಟು ಮಾಡ್ತಿದ್ದು ಇದರಿಂದ ನಿನಗೆ ಏನು ಪ್ರಯೋಜನವಾಗುತ್ತೆ ಎಂದು ಹನುಮಂತ ವಾಲಿಯನ್ನ ಕೇಳ್ತಾನೆ. ಹನುಮಂತನ ಮಾತು ಕೇಳಿದ ವಾಲಿಯು ಕೋಪಗೊಳ್ತಾನೆ. ಆಗ ವಾಲಿಯು ಹನುಮಂತನಿಗೆ ಹೇಳ್ತಾನೆ, ಹೇ ಹನುಮ, ನಿನ್ನ ಸೇರಿದಂತೆ ನೀನು ಜಪ ಮಾಡ್ತಿರೋ ರಾಮನನ್ನು ಸಹ ನಾನು ಯುದ್ಧದಲ್ಲಿ ಸೋಲಿಸಿ ಬಿಡ್ತೇನೆ ಎಂದು ಗರ್ವದಿಂದ ಹೇಳ್ತಾನೆ. ಸದಾ ಶಾಂತ ಸ್ವರೂಪನಾಗಿರೋ ಹನುಮಂತ ತನ್ನ ಬಗ್ಗೆ ಮಾತನಾಡಿದ್ರೆ ಸುಮ್ಮನಾಗಿ ಬಿಡ್ತಿದ್ದ.
ಆದರೆ ಯಾವಾಗ ರಾಮನ ಹೆಸರು ಪ್ರಸ್ತಾಪಿಸಿ ರಾಮನನ್ನೇ ಸೋಲಿಸ್ತೀನಿ ಎಂದು ಹೇಳಿದ್ನೋ ಆಗ ಹನುಮಂತನಿಗೆ ವಾಲಿಯ ಮೇಲೆ ಇನ್ನಿಲ್ಲದಷ್ಟು ಕೋಪ ಉಕ್ಕಿ ಬರುತ್ತೆ. ಆದರೂ ತನ್ನ ಕೋಪವನ್ನ ತಡೆದುಕೊಂಡ ಮಾರುತಿಯು ಹೀಗೆ ಹೇಳ್ತಾನೆ, ಹೇ ವಾಲಿ, ರಾಮನವರೆಗೂ ಯಾಕೆ, ನನ್ನನ್ನ ಸೋಲಿಸು ಸಾಕು ಎಂದು ವಾಲಿಗೆ ಸವಾಲೆಸೆಯುತ್ತಾನೆ. ಮಾರನೇ ದಿನವೇ ಇಬ್ಬರು ಯುದ್ಧಕ್ಕೆ ಇಳಿಯಬೇಕು ಎಂದು ನಿರ್ಧರಿಸಿ ತಮ್ಮ ತಮ್ಮ ಸ್ಥಳಗಳಿಗೆ ಹೊರಟು ಹೋಗ್ತಾರೆ. ಅದೇ ದಿನವೇ ಬ್ರಹ್ಮ ಪ್ರತ್ಯಕ್ಷನಾಗಿ ಹನುಮಂತನಿಗೆ ವಾಲಿಯ ಜೊತೆ ಯುದ್ಧ ಬೇಡ ಎಂದು ಹೇಳ್ತಾನೆ. ಆದ್ರೆ ಇದಕ್ಕೆ ಹನುಮಂತ ಒಪ್ಪೋದಿಲ್ಲ. ಕಾರಣ, ವಾಲಿ ಅವಮಾನ ಮಾಡಿದ್ದು ನನ್ನ ತಂದೆ ಶ್ರೀರಾಮನನ್ನ. ಸೋತು ಹೋಗ್ತೀನಿ ಅನ್ನೋ ಭಯದಿಂದ ನಾನು ಯುದ್ಧವನ್ನ ಕೈಬಿಟ್ರೆ ಅದು ನನ್ನ ತಂದೆ ಶ್ರೀರಾಮನಿಗೆ ಮಾಡಿದ ಅವಮಾನವಾಗುತ್ತೆ. ಒಂದು ವೇಳೆ ನಾನು ಹೀಗೆ ಮಾಡಿದ್ದಲ್ಲಿ ಈ ಲೋಕ ತನ್ನ ರಾಮನನ್ನ ಶಕ್ತಿವಂತನಲ್ಲ ಎಂದು ಒಪ್ಪಿಕೊಳ್ಳುತ್ತೆ. ಹೀಗಾಗಿ ಈ ಯುದ್ಧವು ವಾಲಿಗೆ ಒಂದು ಗುಣಪಾಠವಾಗುತ್ತೆ ಎಂದು ಹನುಮಂತ ಬ್ರಹ್ಮನಿಗೆ ಹೇಳ್ತಾನೆ. ಹನುಮಂತನ ಮಾತು ಕೇಳಿದ ಬ್ರಹ್ಮ ಹನುಮಂತನಿಗೆ ಒಂದು ಸೂಚನೆ ಕೊಡ್ತಾನೆ. ಹೇ ಮಾರುತಿ, ನೀನು ವಾಲಿಯ ಜೊತೆ ಯುದ್ಧ ಮಾಡು. ಆದ್ರೆ ನೀನು ಯುದ್ಧಕ್ಕೆ ಹೋಗಬೇಕಾದ್ರೆ ನಿನ್ನ ಶಕ್ತಿಯಲ್ಲಿ, ಅಂದ್ರೆ ನಿನ್ನ ದೇಹದ ಶಕ್ತಿಯಲ್ಲಿ ಕೇವಲ ಹತ್ತು ಪರ್ಸೆಂಟ್ ಶಕ್ತಿಯನ್ನ ಮಾತ್ರ ತೆಗೆದುಕೊಂಡು ಹೋಗಿ ಯುದ್ಧ ಮಾಡು ಎಂದು ಬ್ರಹ್ಮ ಹನುಮಂತನಿಗೆ ಸೂಚನೆ ಕೊಡ್ತಾನೆ. ಇದಕ್ಕೆ ಒಪ್ಪಿದ ಹನುಮಂತ ತನ್ನ ದೇಹದ ತೊಂಬತ್ತು ಪರ್ಸೆಂಟ್ ಶಕ್ತಿಯನ್ನ ಶ್ರೀರಾಮನ ಪಾದಕ್ಕೆ ಅರ್ಪಿಸಿ ಯುದ್ಧಕ್ಕೆ ಹೋಗ್ತಾನೆ. ವಾಲಿಯೊಂದಿಗೆ ಯುದ್ಧ ಭೂಮಿಗೆ ಯುದ್ಧಕ್ಕೆ ಇಳಿದ ಮಾರುತಿ ಹಾಗೂ ವಾಲಿ ಎದುರು ಬದುರಾಗ್ತಾರೆ. ಹೀಗೆ ಇಬ್ಬರು ಎದುರು ಬದುರು ನಿಂತಿದ್ದಾಗ ವಾಲಿಯು ಇಂದ್ರನು ಕೊಟ್ಟ ವರದಿಂದ ಹನುಮಂತನ ಅರ್ಧದಷ್ಟು ಶಕ್ತಿಯನ್ನ ಹೀರಿಕೊಳ್ತಾನೆ. ಹನುಮಂತನ ಅರ್ಧದಷ್ಟು ಶಕ್ತಿ ಅಂದ್ರೆ ಕೇವಲ ಐದು ಪರ್ಸೆಂಟ್ ಶಕ್ತಿಯನ್ನ ಹೀರಿಕೊಳ್ತಾನೆ. ಬ್ರಹ್ಮನ ಮಾತಿನಂತೆ ಮಾರುತಿಯು ಯುದ್ಧ ಭೂಮಿಗೆ ತೆಗೆದುಕೊಂಡು ಹೋಗಿದ್ದು ಕೇವಲ ಹತ್ತು ಪರ್ಸೆಂಟ್ ಶಕ್ತಿ. ಇದರಲ್ಲಿ ವಾಲಿಯೇ ಐದು ಪರ್ಸೆಂಟ್ ಶಕ್ತಿಯನ್ನ ಹೀರಿಕೊಳ್ತಾನೆ. ಹೀಗೆ ವಾಲಿಯು ಹನುಮಂತನ ದೇಹದ ಐದು ಪರ್ಸೆಂಟ್ ಶಕ್ತಿಯನ್ನ ಹೀರಿಕೊಳ್ಳಬೇಕಾದ್ರೆ ವಾಲಿಯ ದೇಹದಲ್ಲಿ ಇನ್ನಿಲ್ಲದಂತ ಕಂಪನ ಶುರುವಾಗುತ್ತೆ. ವಾಲಿಯ ದೇಹದೊಳಗೆ ಅತೀತವಾದ ಶಕ್ತಿ ಪ್ರವೇಶಿಸುತ್ತಿರುವಂತೆ ಅನಿಸುತ್ತೆ. ವಾಲಿಯ ದೇಹದಲ್ಲಿನ ಮಾಂಸಖಂಡಗಳೆಲ್ಲ ಗಟ್ಟಿಯಾಗಿ ನರಗಳು ಬಿಗಿಯಾಗಲು ಶುರುವಾಗುತ್ತೆ. ವಾಲಿಗೆ ಉಸಿರಾಡದಂತಾಗಿ ಯಾವುದೋ ತಿಳಿಯದ ಮಹಾನ್ ಶಕ್ತಿ ವಾಲಿಯ ದೇಹಕ್ಕೆ ನುಗ್ಗಿದಂತೆ ಅನುಭವವಾಗುತ್ತೆ. ವಾಲಿಯ ಅವಸ್ಥೆ ಏನು ಅಂತ ವಾಲಿಗೆ ಅರ್ಥವಾಗದೆ ಒದ್ದಾಡ್ತಿರ್ತಾನೆ. ಆಗ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ವಾಲಿಗೆ ಹಿತೋಪದೇಶ ಮಾಡ್ತಾನೆ. ಹೇ ವಾಲಿ, ನಿನ್ನ ಪ್ರಾಣ ಉಳಿಬೇಕು ಅಂತಿದ್ರೆ ಈಗ್ಲೇ ಹನುಮಂತನಿಂದ ಆದಷ್ಟು ದೂರ ಓಡಿ ಹೋಗು ಎಂದು ವಾಲಿಗೆ ಬ್ರಹ್ಮದೇವ ಸೂಚನೆಯನ್ನ ಕೊಡ್ತಾನೆ. ನೀನು ಹೀಗೆ ಮಾಡದಿದ್ದಲ್ಲಿ ನಿನ್ನ ದೇಹ ಛಿದ್ರವಾಗುವುದು ಖಂಡಿತ ಎಂದು ವಾಲಿಗೆ ಬ್ರಹ್ಮದೇವ ಎಚ್ಚರಿಸುತ್ತಾನೆ. ಬಳಿಕ ಬ್ರಹ್ಮದೇವ ವಾಲಿಗೆ ಹೇಳ್ತಾನೆ, ಹೇ ವಾಲಿ, ಹನುಮಂತನ ದೇಹದಿಂದ ಗ್ರಹಿಸಿದ ಕೇವಲ ಐದು ಪರ್ಸೆಂಟ್ ಶಕ್ತಿಯನ್ನ ಬಲಿಷ್ಠವಾದ ನಿನ್ನ ದೇಹ ತಡೆದುಕೊಂಡಿಲ್ಲ. ಒಂದು ವೇಳೆ ಪೂರ್ತಿ ಶಕ್ತಿಯೊಂದಿಗೆ ಹನುಮಂತ ಯುದ್ಧ ಭೂಮಿಗೆ ಬಂದಿದ್ದೇ ಆಗಿದ್ದಲ್ಲಿ ಅದರಲ್ಲಿ ಐವತ್ತು ಪರ್ಸೆಂಟ್ ಶಕ್ತಿಯನ್ನ ನೀನು ಹೀರಿಕೊಂಡಿದ್ದಲ್ಲಿ ನಿನ್ನ ದೇಹ ಅತೀತ ಶಕ್ತಿಯೊಂದಿಗೆ ಛಿದ್ರವಾಗಿ ಹೋಗ್ತಿತ್ತು. ಇದಕ್ಕಾಗಿ ನಾನು ಮಾರುತಿಗೆ ಹತ್ತು ಪರ್ಸೆಂಟ್ ಶಕ್ತಿಯೊಂದಿಗೆ ಮಾತ್ರ ಯುದ್ಧ ಭೂಮಿಗೆ ಹೋಗು ಎಂದು ಹೇಳಿದ್ದೆ ಎಂದು ವಾಲಿಗೆ ಹೇಳ್ತಾನೆ. ಇದನ್ನರಿತ ವಾಲಿಯು ತನ್ನ ಪ್ರಾಣಕ್ಕೆ ಗಂಡಾಂತರ ಇದೆ ಎಂದು ಭಾವಿಸಿ ಬ್ರಹ್ಮದೇವ ಹೇಳಿದಂತೆ ಹನುಮಂತ ಹಾಗೂ ಯುದ್ಧ ಭೂಮಿಯಿಂದ ದೂರ ಓಡಿ ಹೋಗ್ತಾನೆ. ಹೀಗೆ ಎಷ್ಟೇ ದೂರ ಓಡಿದ್ರೂ ವಾಲಿಯ ದೇಹದಲ್ಲಿ ಆಗ್ತಿದ್ದ ಬದಲಾವಣೆಗಳು ಮಾತ್ರ ಕಡಿಮೆ ಆಗ್ಲಿಲ್ಲ.
ಸಾಕಷ್ಟು ದೂರ ಓಡಿದ ನಂತರ ವಾಲಿಯ ದೇಹವು ಸ್ವಲ್ಪ ತಿಳಿಗೊಂಡಿತ್ತು. ಬಳಿಕ ವಾಲಿಗೆ ನಾನೇ ಅನ್ನೋ ಅಹಂ ತೊಲಗಿ ತನ್ನ ಸ್ವಂತ ಬುದ್ಧಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಕೆಲ ಹೊತ್ತು ಸುಧಾರಿಸಿಕೊಂಡ ವಾಲಿಯು ಹನುಮಂತನ ದೇಹದ ಐದು ಪರ್ಸೆಂಟ್ ಶಕ್ತಿಯನ್ನ ತಡೆದುಕೊಳ್ಳಲಾಗದ ನಾನೆಂತ ಬಲವಂತ ಎಂದು ಗ್ರಹಿಸುತ್ತಾನೆ. ಬಳಿಕ ವಾಲಿಗೆ ತನ್ನ ತಪ್ಪಿನ ಅರಿವಾಗಿ ಬ್ರಹ್ಮದೇವನಿಗೆ ನಮಸ್ಕರಿಸಿ ಹನುಮಂತನ ಬಳಿ ತೆರಳುತ್ತಾನೆ. ಹೇ ಹನುಮ, ಅತುಲಿತ ಬಲಧಾಮ, ನಿನ್ನ ಶಕ್ತಿಯನ್ನ ನಾನು ಇಂದು ಅರಿತುಕೊಂಡೆ, ನನ್ನ ಅಹಂಕಾರವನ್ನ ಮನ್ನಿಸು ಎಂದು ವಾಲಿಯು ಹನುಮಂತನ ಕಾಲಿಗೆ ಬೀಳ್ತಾನೆ. ಯುದ್ಧವನ್ನೇ ಆರಂಭಿಸದೆ ಕೇವಲ ತನ್ನ ದೇಹದ ಐದು ಪರ್ಸೆಂಟ್ ಶಕ್ತಿಯಿಂದ ಎದುರಾಳಿ ವಾಲಿಯನ್ನ ಹನುಮಂತ ಹೀಗೆ ಸೋಲಿಸ್ತಾನೆ. ಇದರೊಂದಿಗೆ ವಾಲಿ ಹನುಮರ ಮಧ್ಯೆ ನಡೆದ ಯುದ್ಧದಲ್ಲಿ ಹನುಮಂತ ಗೆಲ್ತಾನೆ. ಇನ್ನು ವಾಲಿ ಹನುಮರ ಯುದ್ಧದ ಬಗ್ಗೆ ರಾಮಾಯಣದಲ್ಲಿ ಎಲ್ಲೂ ಉಲ್ಲೇಖವಾಗಿಲ್ಲ. ಕಾರಣ, ಕಿಷ್ಕಿಂದೆಯನ್ನ ಸುಗ್ರೀವನಿಂದ ವಾಲಿ ಕಿತ್ತುಕೊಂಡ ಬಳಿಕ ಸುಗ್ರೀವ ಋಷ್ಯಮುಖ ಪರ್ವತದ ಮೇಲೆ ವಾಸವಾಗಿದ್ದ. ಅದಕ್ಕೂ ಮೊದಲು ವಾಲಿಯು ಸುಗ್ರೀವನನ್ನ ಕೊಲ್ಲಲು ಭೂಮಿಯೆಲ್ಲ ಸುತ್ತಾಡಿಸಿ ಅಟ್ಟಾಡಿಸಿಕೊಂಡು ಹೋಗಿದ್ದ. ಕೊನೆಗೆ ಆ ಹನುಮಂತನೇ ಸುಗ್ರೀವನಿಗೆ ವಾಲಿಯು ಋಷ್ಯಮುಖ ಪರ್ವತದ ಮೇಲೆ ಬರೋದಿಲ್ಲ, ಹೀಗಾಗಿ ನೀನು ಇಲ್ಲೇ ಇರು ಎಂದು ಹೇಳಿದ್ದ. ವಾಲಿ ಋಷ್ಯಮುಖ ಪರ್ವತದ ಮೇಲೆ ಬರದೇ ಇರೋದಕ್ಕೆ ಕಾರಣವಿದೆ. ಒಮ್ಮೆ ವಾಲಿಯು ದುಂದುಬಿ ಅನ್ನೋ ರಾಕ್ಷಸನ ಜೊತೆ ಯುದ್ಧ ಮಾಡ್ತಿದ್ದ. ಆ ಯುದ್ಧದಲ್ಲಿ ದುಂದುಬಿಯು ವಾಲಿಯ ಕೈಯಲ್ಲಿ ಸೋತು ಹೋಗಿದ್ದ. ಯುದ್ಧದಲ್ಲಿ ಸೋತಿದ್ದ ದುಂದುಬಿಯ ಮೃತದೇಹವನ್ನ ವಾಲಿಯು ಮೇಲಕ್ಕೆತ್ತಿ ಎಸೆಯುತ್ತಾನೆ. ಆಗ ದುಂದುಬಿಯ ದೇಹವು ಋಷ್ಯಮುಖ ಪರ್ವತದ ಮೇಲೆ ಯಜ್ಞ ಮಾಡ್ತಿದ್ದ ಮತಂಗ ಮಹರ್ಷಿಗಳ ಆಶ್ರಮದ ಯಜ್ಞ ಸ್ಥಳದಲ್ಲಿ ಬಂದು ಬೀಳುತ್ತೆ. ಇದರಿಂದ ಮಹರ್ಷಿಗಳ ಯಜ್ಞಕ್ಕೆ ಭಂಗವಾಗುತ್ತೆ. ಇದರಿಂದ ಕೋಪಗೊಂಡ ಮತಂಗ ಮಹರ್ಷಿಗಳು ವಾಲಿಗೆ ಶಾಪವನ್ನ ಕೊಡ್ತಾರೆ. ಒಂದು ವೇಳೆ ಈ ಋಷ್ಯಮುಖ ಪರ್ವತದ ಮೇಲೆ ಕಾಲಿಟ್ಟಲ್ಲಿ ವಾಲಿಯ ತಲೆ ಸಾವಿರ ಹೋಳಾಗುತ್ತೆ ಎಂದು ಶಾಪ ಕೊಟ್ಟಿರ್ತಾರೆ. ಇದೇ ಕಾರಣಕ್ಕೆ ವಾಲಿಯು ಋಷ್ಯಮುಖ ಪರ್ವತದ ಮೇಲೆ ಕಾಲಿಡೋದಿಲ್ಲ. ಈ ವಿಚಾರ ಹನುಮಂತನಿಗೆ ಗೊತ್ತಿದ್ದರಿಂದ ಸುಗ್ರೀವನನ್ನ ಋಷ್ಯಮುಖ ಪರ್ವತದ ಮೇಲೆ ಇರುವಂತೆ ಹೇಳ್ತಾರೆ. ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಇದರ ಉಲ್ಲೇಖವಿದೆ. ಇನ್ನು ಸೀತಾಪಹರಣವಾದ ಮೇಲೆ ಸೀತೆಯನ್ನ ಹುಡುಕುತ್ತಾ ರಾಮ ಲಕ್ಷ್ಮಣರು ಕಿಷ್ಕಿಂದೆಯ ಕಡೆ ಬರ್ತಾರೆ. ಆಗ ರಾಮ ಲಕ್ಷ್ಮಣರನ್ನ ನೋಡಿದ ಸುಗ್ರೀವನು ಅವರ ಮೇಲೆ ಅನುಮಾನ ಪಡ್ತಾರೆ. ವಾಲಿಯು ತನ್ನನ್ನು ಕೊಲ್ಲಲು ಯಾರನ್ನು ಕಳುಹಿಸಿದ್ದಾನೆ ಎಂದು ಹನುಮಂತನಿಗೆ ಹೇಳ್ತಾನೆ. ಆದರೆ ಸುಗ್ರೀವನಿಗೆ ಧೈರ್ಯ ಹೇಳಿದ ಮಾರುತಿಯು ಬ್ರಾಹ್ಮಣ ವೇಷ ಧರಿಸಿ ರಾಮಲಕ್ಷ್ಮಣರ ಪೂರ್ವಪರವನ್ನ ವಿಚಾರಿಸುತ್ತಾನೆ. ಮೊದಲ ಭೇಟಿಯಲ್ಲೇ ರಾಮ ಹನುಮರ ಮಧ್ಯೆ ಬಾಂಧವ್ಯ ಉಂಟಾಗುತ್ತೆ. ಬಳಿಕ ಸುಗ್ರೀವನಿಗೆ ರಾಮಲಕ್ಷ್ಮಣರನ್ನ ಹನುಮಂತನು ಪರಿಚಯಿಸುತ್ತಾನೆ. ಸುಗ್ರೀವನ ವೃತ್ತಾಂತವನ್ನ ಕೇಳಿದ ಶ್ರೀರಾಮನು ವಾಲಿಯನ್ನ ಸಂಹರಿಸಿ ಬಳಿಕ ಸುಗ್ರೀವನಿಗೆ ಪಟ್ಟಾಭಿಷೇಕ ಮಾಡಿಸುತ್ತಾನೆ. ಇಲ್ಲಿ ರಾಮಲಕ್ಷ್ಮಣರ ಪರಿಚಯವಾದ ಕೆಲವೇ ದಿನಗಳಲ್ಲಿ ವಾಲಿಯ ಸಂಹಾರವಾಗುತ್ತೆ. ಶ್ರೀರಾಮನಿಂದ ವಾಲಿಯು ಹತನಾಗ್ತಾನೆ. ಹೀಗಾಗಿ ಇಲ್ಲಿ ಹನುಮ ವಾಲಿಯ ಮಧ್ಯೆ ಯುದ್ಧ ನಡೆದಿದೆ ಎಂದು ಎಲ್ಲೂ ಹೇಳಿಲ್ಲ. ಒಟ್ಟಾರೆ ಹನುಮಂತನ ಬುದ್ಧಿವಂತಿಕೆ ಹಾಗೂ ಸಹನೆಯಿಂದ ರಾಮನಿಗೆ ಸುಗ್ರೀವನೊಂದಿಗೆ ಸಖ್ಯ ಬೆಳೆದು ವಾಲಿಯ ವಧೆ ನಡೆಯಿತು. ಇಷ್ಟು ಶಕ್ತಿವಂತನಾದ್ರೂ ಹನುಮಂತ ಸದಾ ಶಾಂತ ಸ್ವರೂಪಿ, ಕಲಿಯುಗದ ಬ್ರಹ್ಮ, ನವವ್ಯಾಕರಣ ಪಂಡಿತ. ಧೈರ್ಯ, ಸಾಹಸ, ಸಹನೆ, ವಿದ್ಯೆ ಹಾಗೂ ಬುದ್ಧಿವಂತಿಕೆಗೆ ಹನುಮಂತನಿಗೆ ಹನುಮಂತನೇ ಸಾಟಿ ಅಂದ್ರೆ ತಪ್ಪಾಗೋದಿಲ್ಲ.
ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನೀವು ಈವರೆಗೆ ಡೆವೋಷನಲ್ ಟುಡೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ.